Hi friends, ಎಲ್ರಿಗೂ ನಮಸ್ಕಾರ. Welcome back to Flavours of Karnataka. ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನೆಂದರೆ brinjal French fries. French fries ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ ಫ್ರೆಂಡ್ಸ್? ಅದರಲ್ಲೂ ಪೊಟೊಟೊ ಫ್ರೆಂಚ್ ಫ್ರೈಸ್ನಂತೂ ನೀವೆಲ್ಲರೂ ಟೇಸ್ಟ್ ಮಾಡೇ ಇರ್ತೀರ. ಆದರೆ ನಾವಿವತ್ತು ಬದನೆಕಾಯಿನ ಉಪಯೋಗಿಸ್ಕೊಂಡು ಫ್ರೆಂಚ್ ಫ್ರೈಸ್ನ ಮಾಡ್ತಿದ್ದೀವಿ. ಈ ಟೇಸ್ಟ್ ಅಂತೂ ನೀವು ಖಂಡಿತ ನೋಡಿರೋದಿಲ್ಲ, ತಿಂದಿರೋದು ಇಲ್ಲ. ಈ ಫ್ರೆಂಚ್ ಫ್ರೈ ಚೆನ್ನಾಗಿರುತ್ತಾ ಅನ್ಕೊಂಬೋದು, ಖಂಡಿತ ಸೂಪರ್ ಟೇಸ್ಟಿಯಾಗಿರುತ್ತೆ. ನಮಗೆ ಬದನೆಕಾಯಿ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸ್ಪೆಷಲ್ಲಾಗಿ ಇದೇ ರೀತಿ ಇರೋವಂಥ ಬದನೆಕಾಯೇ ಬೇಕಾಗುತ್ತೆ. ನಾವು ನಾರ್ಮಲಾಗಿ ಸಾಂಬಾರಿಗೆ, ಎಣ್ಗಾಯಿಗೆಲ್ಲ ಉಪಯೋಗಿಸೋ ಬದನೆಕಾಯಿ ಆಗೋದಿಲ್ಲ. ಇದೇ ರೀತಿ ಈ ರೀತಿ ದಪ್ಪ ಬದನೆಕಾಯಿ ಬರುತ್ತೆ. ಇದನ್ನು ಎಗ್ ಪ್ಲಾಂಟ್ ಅಂತ ಕೂಡ ಕರೀತಾರೆ. ಈ ಬದನೆಕಾಯಿನಲ್ಲಿ ಮಾತ್ರ ಈ ರೀತಿ ಫ್ರೆಂಚ್ ಫ್ರೈಸ್ನ ಮಾಡ್ಕೋಬೋದು. ಇದು ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ನೀವು ಸಿಕ್ಕಿದಾಗ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಈ ಬದನೆಕಾಯಿ ಸಿಪ್ಪೆನೆಲ್ಲ ಎರ್ಕೋಬೇಕಾಗುತ್ತೆ. ಈ ಸಿಪ್ಪೆ ಫುಲ್ಲು ತೆಗೆದುಬಿಡಬೇಕು. ಈ ಬದನೆಕಾಯಿ ಎರೆಯುವಾಗಲೇ ಇನ್ನೊಂದು ಸೈಡಲ್ಲಿ ಒಂದು ದೊಡ್ಡ ಬಟ್ಲಲ್ಲಿ ನೀರನ್ನ ತೊಗೊಂಡು ಅದಕ್ಕೆ ಒಂದು 2 ಸ್ಪೂನ್ ಉಪ್ಪನ್ನ ಸೇರಿಸ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ನಾವು ಈ ರೀತಿ ಬದನೆಕಾಯಿನ ಎರೆದಿದ ತಕ್ಷಣವೇ ಆ ಉಪ್ಪು ನೀರಿನಲ್ಲಿ ಸೇರಿಸ್ಬೇಕು. ಇಲ್ಲ ಅಂದರೆ ಬದನೆಕಾಯಿ ತುಂಬ ಬೇಗನೆ ಕಪ್ಪಾಗೋಗುತ್ತೆ. ನೋಡಿ, ಈ ರೀತಿ ಉಪ್ಪು ನೀರಿನಲ್ಲಿ ನಾವು ಬದನೆಕಾಯಿನ ಎಲ್ಲ ಬದನೆಕಾಯಿನೂ ಸೇರಿಸ್ಕೋಬೇಕಾಗತ್ತೆ. ಈಗ ಇದನ್ನು ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡ್ಕೋಬೇಕು. ನೀವು ಈ ಮೆಥಡ್ನ ನೋಡಿಕೊಂಡು ಆರಾಮಾಗಿ ಈಸಿಯಾಗಿ ಕಟ್ ಮಾಡ್ಕೋಬೋದು. ನಾನು ನೆಕ್ಸ್ಟು ಇನ್ನೊಂದು ಸೈಡಿಂದ ಕೂಡ ಕಟ್ ಮಾಡ್ತಾ ಇದ್ದೀನಿ. ಇವಾಗ ಇದು ಫ್ರೆಂಚ್ ಫ್ರೈಸ್ ರೀತಿನಲ್ಲೇ ಬರುತ್ತೆ ನೋಡಿ. ಇದೇ ರೀತಿ ಎಲ್ಲ ಬದನೆಕಾಯಿನೂ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಟ್ಟಾಗಿದೆ ಅಂತ. ಇದೇ ರೀತಿಯಾಗಿ ಎಲ್ಲ ಬದನೆಕಾಯಿನೂ ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಳ್ಳಿಕ್ಕೆ 1 ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ, ರೆಡ್ ಚಿಲ್ಲಿ ಪೌಡರು. ಇದಕ್ಕೆ ಸ್ವಲ್ಪ ಅರಿಶಿಣ, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಇದ್ದರೂ ಸೇರಿಸ್ಬೇಕಾಗುತ್ತೆ, ಅಥವಾ ಒಂದು 1/4 ಸ್ಪೂನಷ್ಟು ಚಾಟ್ ಮಸಾಲ ಪುಡಿ. ಚಾಟ್ ಮಸಾಲ ಪುಡಿ ಇಲ್ಲ ಅಂದರೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಸೇರಿಸ್ಕೊಳ್ಳಿ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ರೀತಿ ಗಂಟಿಲ್ಲದೆ ಇರೋ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವಿದಕ್ಕೆ ಒಂದು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಬೈಂಡಿಂಗ್ ಆಗಲಿ ಅಂತಕ್ಕೋಸ್ಕರ ಕಾರ್ನ್ಫ್ಲೋರ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಾರ್ನ್ಫ್ಲೋರ್ ಇಲ್ಲ ಅಂದರೆ 2 ಸ್ಪೂನ್ ಮೈದಾನ ಸೇರಿಸ್ಕೊಳ್ಳಿ. ನಾನು ಇದ್ರ ಜೊತೆಗೆ 1 ಸ್ಪೂನ್ ಮೈದಾ ಕೂಡ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೋತೀನಿ. ಇದನ್ನು ಸಹ ಅಷ್ಟೇ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಗಂಟಿಲ್ಲದೆ ಇರೋ ಥರ ನಾವು ಸ್ಪೂನ್ ಸಹಾಯದಿಂದನಾದ್ರು ಮಿಕ್ಸ್ ಮಾಡ್ಬೋದು, ಅಥವಾ ಹ್ಯಾಂಡ್ ವಿಸ್ಕರ್ ಇದ್ದರೆ ಅದರಲ್ಲೂ ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಮಿಕ್ಸ್ ಮಾಡಿದ್ದಾಗಿದೆ. ಇಷ್ಟ ಆದರೆ ಸಾಕಾಗುತ್ತೆ. ಈಗ ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಬದನೆಕಾಯಿನ ಈ ನಾವು ಮಿಕ್ಸ್ ಮಾಡಿರುವಂಥ ಮಸಾಲೆನಲ್ಲಿ ಹೆಜ್ಜಿ ಸ್ಪೂನ್ ಸಹಾಯದಿಂದ ಎಲ್ಲ ಕಡೆ ಮಸಾಲೆನ ಸೇರಿಸೋಣ. ನೋಡಿ, ಈ ರೀತಿ ಒಳಗೆಲ್ಲ ಈ ರೀತಿ ಸ್ಪೂನ್ ಸಹಾಯದಿಂದ ಎಲ್ಲ ಕಡೆ ಮಸಾಲೆ ಹೋಗೋ ಥರ ನಾವು ಸೇರಿಸ್ಬೇಕಾಗುತ್ತೆ. ಯಾಕಂದರೆ ಇದು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಎಲ್ಲ ಕಡೆ ಮಸಾಲೆ ಹೋಗಬೇಕು, ಇಲ್ಲ ಅಂದರೆ ಹಾಗೆ ಹಸಿ ಹಸಿ ಇರುತ್ತೆ. ಇದಾದಮೇಲೆ ಸ್ವಲ್ಪ ಬ್ರೆಡ್ ಕ್ರಮ್ಸ್ನ ತೊಗೊಂಡಿದ್ದೀನಿ. ಈ ಬ್ರೆಡ್ ಕ್ರಮ್ಸಲ್ಲಿ ಒಂದು ಸಲ ಇದನ್ನು ಹೆಜ್ಜೋಣ. ನೋಡಿ, ಇದೇ ರೀತಿ ಎಲ್ಲ ಕಡೆ ಬ್ರೆಡ್ ಕ್ರಮ್ಸ್ನ ಕೂಡ ಹಾಕಿದ್ರೆ ಕ್ರಿಸ್ಪಿ ಆಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಇದೇ ರೀತಿ ಎಲ್ಲ ಬದನೆಕಾಯಿನೂ ಕೂಡ ರೆಡಿ ಮಾಡ್ಕೋಬೇಕಾಗುತ್ತೆ. ಇನ್ನು ನೆಕ್ಸ್ಟು ಇನ್ನೊಂದು ಸೈಡಲ್ಲಿ ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಈಗ ಬಿಸಿಯಾಗಿರೋಂಥ ಎಣ್ಣೆಯಲ್ಲಿ ಒಂದೊಂದೇ ಬದನೆಕಾಯಿನ ಈ ರೀತಿ ನಾವು ಎಣ್ಣೆಯಲ್ಲಿ ಸೇರಿಸೋಣ. ನೋಡಿ, ಸ್ವಲ್ಪ ಈ ರೀತಿ ಅರಳಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಹಾಗೆ ಸ್ವಲ್ಪ ಹೈ ಫ್ಲೇಮ್ನಿಟ್ಕೊಂಡೇ ನಾವು ಬೇಯಿಸ್ಕೋಬೇಕಾಗುತ್ತೆ. ಇದೇ ರೀತಿ ಎರಡೂ ಕಡೆ ಚೆನ್ನಾಗಿ ಟರ್ನ್ ಮಾಡ್ಕೊಂಡು ಮಾಡಿಕೊಂಡು ಒಂದು 2ರಿಂದ 3 ನಿಮಿಷಕ್ಕೆಲ್ಲ ಚೆನ್ನಾಗೆ ಬೆಂದೋಗುತ್ತೆ. ಫ್ರೆಂಚ್ ಫ್ರೈ ತುಂಬ ಕ್ರಿಸ್ಪಿ ಆಗಿರುತ್ತೆ. ನೋಡಿ, ಸ್ವಲ್ಪ ನಾವು ನೋಡಿಕೊಂಡು ಚೆನ್ನಾಗೆ ಬೇಯಿಸ್ಕೋಬೇಕು ಎಣ್ಣೆಯಲ್ಲಿ, ಅದೇ ಇಂಪಾರ್ಟೆಂಟ್ ಇದರಲ್ಲಿ. ತುಂಬ ಹೊತ್ತು ಒಂದೇ ಕಡೆ ಬಿಡಬಾರ್ದು, ಸೀದೋಗುತ್ತೆ. ಹಾಗಾಗಿ ಎರಡೂ ಕಡೆ ಒಂದು ಅರ್ಧ ನಿಮಿಷಕ್ಕೆಲ್ಲ ಟರ್ನ್ ಮಾಡ್ಕೊಂಡು ಮಾಡಿಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಇವಾಗ ಒಂದು 50% ಆಗಿದೆ. ಈಗ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗೆ ಒಳಗಡೆ ಇರೋವಂಥದ್ದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಇದೇ ರೀತಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಆಲ್ಮೋಸ್ಟ್ ಆಗಿದೆ. ಇದೇ ಬೇಯಲಿಕ್ಕೆ ಏನಿಲ್ಲ ಅಂದರೆ ಒಂದು 10 ನಿಮಿಷನಾದರೂ ತಗೊಳುತ್ತೆ. ನೋಡಿ, ಇಷ್ಟು ಫ್ರೈ ಆದರೆ ಇನ್ನೊಂದು ಸತಿ ಟರ್ನ್ ಮಾಡ್ಕೊಂಡು ಬೇಯಿಸ್ಕೊಂಡ್ರೆ ಫ್ರೆಂಚ್ ಫ್ರೈ ರೆಡಿ ಆಗುತ್ತೆ. ಈಗ ಇದನ್ನು ನಾವು ಎಣ್ಣೆ ಎಲ್ಲ ನೀಟಾಗಿ ಸೋರಿಸ್ಕೋಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಈ ರೆಸಿಪಿ. ಖಂಡಿತ ನೀವು ನೋಡಿರೋದು ಇಲ್ಲ, ತಿಂದಿರೋದು ಇಲ್ಲ, ಅಷ್ಟು ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ಇನ್ನೊಂದನ್ನು ಕೂಡ ಚೆನ್ನಾಗಿ ಕಲರ್ ಬರೋವರೆಗೂ, ಕ್ರಿಸ್ಪ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ರುಚಿಯಾದಂಥ ಬದನೆಕಾಯಿ ಫ್ರೆಂಚ್ ಫ್ರೈಸ್ ರೆಡಿ ಆಗುತ್ತೆ. ಸೊ ಇವಾಗ ರೆಡಿ ಆಗಿರುವಂಥ ಫ್ರೆಂಚ್ ಫ್ರೈಸ್ನ ನಾನಿಲ್ಲಿ ಟೊಮೊಟೊ ಸಾಸು ಅಥವಾ ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡ್ಕೋತಾ ಇದ್ದೀನಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ರುಚಿಯಾದಂಥ ಫ್ರೆಂಚ್ ಫ್ರೈಸ್ ನೀವು ಕೂಡ ಮಾಡ್ಕೋಬೇಕಂದ್ರೆ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ತುಂಬ ತುಂಬಾ ಇಷ್ಟಪಡ್ತೀರಾ. ಹಾಗೆಯೇ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತಷ್ಟು ಈಸಿ ಸಿಂಪಲ್ ರೆಸಿಪೀಸ್ಗಾಗಿ flavours of Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching.